ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನನಗೂ ಸ್ವಲ್ಪ ಆರೋಗ್ಯ ಆ, ಕೆಟ್ಟಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಿನ್ನೆಯಿಂದ ಸ್ವಲ್ಪ ಜ್ವರ, ನೆಗಡಿ, ಕೆಮ್ಮು ಕೆಮ್ಮು ಸ್ಟಾರ್ಟ್ ಆಗಿದೆ. ಆ, ಸುಜಿತ್ಗೆ ಸ್ವಲ್ಪ ಲೈಟಾಗಿ ವಾಯ್ಸು ಹಾಳಾಗಿತ್ತು. ಸೊ ಅವ್ನ ಪಕ್ಕದಲ್ಲಿ ಮಲ್ಕೊಳ್ಳೋದಕ್ಕೋ ಏನೋ ನನಗೊಂದು ಸ್ವಲ್ಪ ಕೆಮ್ಮು, ಜ್ವರ. ನೆನ್ನೆ ಗಂಗಮ್ಮನ ಮಾಡ್ಕೊಂಡು ಬಂದಮೇಲೆ ನೈಟು ಜ್ವರ ಎಲ್ಲ ಸ್ಟಾರ್ಟ್ ಆಗಿದೆ. ಆ, ಸ್ನೇಹಿತರೆ, ಏನು ಅಂದರೆ ಇವತ್ತಿನ ಬ್ಲಾಗಲ್ಲಿ ಕೆಲವೊಂದಷ್ಟು ಬಟ್ಟೆಗಳನ್ನ ರಿವ್ಯೂ ಕೊಡಬೇಕಾಗಿತ್ತು. ಅಂದರೆ ಶ್ವೇತಾ ಅವರು ಸೊ ಕಾಲ್ ಮಾಡಿದರು ನನಗೆ, ಬಂದು ಒಂಚೂರು ವೀಡಿಯೋ ಮಾಡಿಕೊಡಿ ಶ್ವೇತಾ ಅವರೇ, ವ್ಯೂವರ್ಸ್ಗೂ ಹೆಲ್ಪ್ ಆಗುತ್ತೆ ಆ, ಅಂತ ಹೇಳಿದ್ರು. ಸೊ ನನಗೆ ವ್ಯೂವರ್ಸ್ಗೆ ಹೆಲ್ಪ್ ಆಗುತ್ತೆ, ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಹೋದೆ, ನನಗೇನಾಯಿತು ಅಂತಂದರೆ ನಂಗೆ ಭಾಳ ಸುಸ್ತಾಗ್ತಾಯಿತ್ತು, ವೀಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ ಅಲ್ಲಿ. ಮೇಯ್ನಾಗಿ ಕಸ್ಟಮರ್ ತುಂಬಾ ಜಾಸ್ತಿ ಇದ್ದರು. ಹಾಗಾಗಿ ನಾನು ಏನು ವೀಡಿಯೋಸ್ ಜಾಸ್ತಿ ಅಲ್ಲಿ ತಗೊಳಕ್ಕಾಗಲಿಲ್ಲ, ತುಂಬ ಸುಸ್ತಾಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ಒಂದಷ್ಟು ಬಟ್ಟೆಗಳನ್ನ ಮನೆಗೆ ಕಳಿಸಿದ್ದಾರೆ, ಅದರ ಅದರಲ್ಲೇ ರಿವ್ಯೂ ಕೊಡಿ ಅಂತ ಹೇಳ್ಬಿಟ್ಟು. ಸೊ ಒಂದಷ್ಟು ಬಟ್ಟೆಗಳನ್ನ ಮನೆಗೆ ಕಳಿಸಿದ್ದಾರೆ ರಿವ್ಯೂ ಕೊಡಿ ಅಂತ. ಸೊ ಒಳ್ಳೊಳ್ಳೆ ಕಲೆಕ್ಷನ್ ಬಂದಿದೆ. ಯಾರೆಲ್ಲ ಕಾಟನ್ ಡ್ರೆಸ್ನ ಲೈಕ್ ಮಾಡ್ತೀರಾ, ಯಾರೆಲ್ಲ ಕಾಟನ್ ಡ್ರೆಸ್ನ ಕೇಳ್ತಾ ಇದ್ರಿ ಅಂಥವ್ರಿಗೆ ಒಳ್ಳೊಳ್ಳೆ ಡ್ರೆಸ್ಗಳು ಬಂದಿದೆ. ಖಂಡಿತ ಬೇಕು ಅಂತಂದರೆ ಕಾಟನ್ ಡ್ರೆಸ್ ಯಾರಿಗೆಲ್ಲ ಬೇಕು, ಹ್ಞೂ ಕಾಟನ್ ಡ್ರೆಸ್ ಯಾರಿಗೆಲ್ಲ ಬೇಕು ಆ, ಹೋಗಿ. ಆ, ಒಳ್ಳೊಳ್ಳೆ ಕಾಟನ್ ಡ್ರೆಸ್ಗಳು ತೊಗೊಂಬಂದಿದ್ದಾರೆ. ಏನು ಅಂತಂದರೆ ನಾನು ರಿವ್ಯೂ ಕೊಡ್ತಿದ್ದಂಗೆ ತುಂಬ ಜನ ಹೋಗ್ಬಿಡ್ತಾರೆ. ಆ, ಫ- ಬೇಗ ಬೇಗ ಹೋದರೆ ನಿಮ್ಗೆ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ. ಲೇಟಾಗಿ ಹೋದರೆ, ಒಂದು ವಾರ ಹದಿನೈದು ದಿವಸ ಹಿಂಗೆಲ್ಲ ಬಿಟ್ಕೊಂಡು ಹೋದರೆ ನಿಮಗೆ ಸಿಗಲ್ಲ ಕಲೆಕ್ಷನ್ಗಳು. ಸೊ ಇವತ್ತೇ ಆಲ್ ಆಲ್ರೆಡಿ ಒಂದಷ್ಟು ಕಷ್ಟ ಇವತ್ತೇ ಆಲ್ರೆಡಿ ಒಂದಷ್ಟು ಕಸ್ಟಮರ್ಗಳು ತುಂಬಿಕೊಂಡಿದ್ರು. ತುಂಬ ಜನ ಕಸ್ಟಮರ್ ಇರ್ತಾರೆ ಯಾವಾಗ್ಲೂ ಅಷ್ಟೇ. ನನಗೆ ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿ ಯಾವುದಕ್ಕೂ ಅವಕಾಶ ಇರಲ್ಲ, ಅಷ್ಟೊಂದು ಜನ ಇರ್ತಾರೆ. ಸೊ ಇವತ್ತಂತೂ ನನಗೆ ಆಗಲೇ ಇಲ್ಲ. ನಾವು ಏನಾದರೂ ವೀಡಿಯೋ ತೊಗೋಬೇಕು ಅಂತಂದರೆ ಬೆಳಗ್ಗೆ ನಾವು ಹತ್ತುವರೆ ಹನ್ನೊಂದು ಗಂಟೆಗೆ ಹೋದರೆ ಒಂದು ವೀಡಿಯೋಸ್ ತೊಗೋಬೋದು, ಇಲ್ಲಾಂದರೆ ತಗೊಳಕ್ಕಾಗಲ್ಲ. ಆ, ಒಂದಷ್ಟು ಟಾಪ್ಸ್ಗಳೇ ಹೇಳಿದ್ದೆ ನಾನು ಕೂಡ, ಲೆಂತಿ ಟಾಪ್ಸ್ಗಳು. ಅವರು ರಿವ್ಯೂ ಕೊಡಿ, ನಿಮ್ಗೆ ಏನಾದರೂ ಬೇಕಿದ್ದರೆ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಕಳಿಸಿ ವಾಪಸ್ಸು ಅಂತ ಕಳಿಸಿದ್ದಾರೆ. ಸೊ ಲಾಂಗ್ ಕುರ್ತೀಸ್ ಎಲ್ಲ ನಾನು ತೊಗೊಂಬಂದೆ. ಸೊ ನೋಡಿ, ಸೊ ಲಾಂಗ್ ಕುರ್ತೀಸ್ ಎಲ್ಲ ಕಳಿಸಿ ಅಂತಂದೆ. ನೋಡಿ, ನನಗೆ ಫಾರ್ಟಿ ಫೋರ್ ಇಂಚಸ್ ಬೇಕು ಲೆಂತು. ಸೊ ಹಂಗಾಗಿ ನಾನು ಆ ಥರದ್ದೇ ಜಾಸ್ತಿ ಇಷ್ಟಪಡ್ತೀನಿ. ನೋಡಿ, ಈ ಥರ ಎಲ್ಲ ಇದರಲ್ಲಿ ಎಲ್ಲ ಸೈಜು ಇದೆ. ನೋಡಿ, ಬೇಕಿದ್ದರೆ ನಿಮ್ಗೆ ಬೇಕಾದರೆ ತೊಗೊಳ್ಳಿ. ನೋಡಿ ಎಷ್ಟು ಲೆಂತ್ ಇದೆ ಅಂತ. ನಾನು ಸ್ವಲ್ಪ ಉದ್ದ ಜಾಸ್ತಿ ಇದ್ದೀನಲ್ವ, ಸ್ವಲ್ಪ ಲೆಂತ್ ಆಗಿರೋದು ಹಾಕೋಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತೆ ನೋಡಿ. ಹಾಗಾಗಿ ಇದು ರೇಟೆಲ್ಲ ಇನ್ನೂ ನನಗೆ ಮೆನ್ಷನ್ ಮಾಡಿಲ್ಲ. ಸೊ ನೀವು ಶಾಪ್ಗೆ ಹೋದಾಗ ಕೇಳಿ ತಿಳ್ಕೊಳ್ಳಿ. ಸೊ ನೋಡಿ, ಸ್ಲೀವ್ಸ್ಗೆಲ್ಲ ಇದೇ ರೀತಿಯಾಗಿ ಕೊಟ್ಟಿದ್ದಾರೆ. ಫ್ಯಾನ್ಸಿ ಟಾಪ್ಗಳು ತುಂಬ ಚೆನ್ನಾಗಿದೆ. ಮೇಯ್ನಾಗಿ ನೋಡಿ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಇದರಲ್ಲಿ ನಿಮಗೆ ಎಮ್ಮಿಂದ ಡಬಲ್ ಎಕ್ಸ್ ಎಲ್ವರೆಗೂ ಸೈಜಸ್ ಅವೈಲಬಲ್ ಇದೆ, ಸಿಗುತ್ತೆ ಇದರಲ್ಲೂ ಕೂಡ. ಇದೊಂದು ಟಾಪ್ಸು. ತುಂಬ ಟಾಪ್ಸ್ ಇದ್ದಾವೆ, ಫ್ಯಾನ್ಸಿ ಟಾಪ್ಸು ಸಿಕ್ಕಾಪಟ್ಟೆ ತರಿಸಿದ್ದಾರೆ. ಬಟ್ ನನಗಲ್ಲಿ ಯಾವ್ಯಾವ ಸೆಲೆಕ್ಟ್ ಮಾಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಸೊ ನೋಡಿ, ಇದೊಂದು, ಇದರಲ್ಲೂ ಕೂಡ ಎಮ್ಮಿಂದ ಎಕ್ಸ್ ಎಲ್ವರೆಗೂ ಡಬಲ್ ಎಕ್ಸ್ ಎಲ್ವರೆಗೂ ಸಿಗುತ್ತೆ. ಇದು ಕೂಡ forty five forty four inches ಇದೆ. ಸೊ ಲೆಂತಿಯಾಗಿದೆ. ಯಾರೆಲ್ಲ ಲೆಂತಿ ಟಾಪ್ಸ್ಗಳನ್ನ ಇಷ್ಟಪಡ್ತೀರಾ ಅಂಥವ್ರಿಗೆ ಒಳ್ಳೆ ಲೆಂತಿ ಕಲೆಕ್ಷನ್ ತಂದಿದ್ದಾರೆ. ನಾನು ತುಂಬ ದಿನಗಳಿಂದ ಹೇಳಿ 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 ತರಿಸಿರೋದು, ತುಂಬ ಚೆನ್ನಾಗಿದೆ. ಇನ್ನು ಸಟ್ಟಲ್ಲೂ ಕೂಡ ಇದೆ. Two piece set, three piece set ಎಲ್ಲವೂ ಕೂಡ ಬಂದಿದ್ದಾವೆ. ಒಳ್ಳೊಳ್ಳೆ ಕಲೆಕ್ಷನ್, ಕಾಟನ್ ಕಲೆಕ್ಷನ್ ತಂದಿದ್ದಾರೆ. ಸೊ ಯಾರೆಲ್ಲ ಲೈಕ್ ಮಾಡ್ತೀರಾ ಕಾಟನ್ ಡ್ರೆಸ್ಗಳು, ಖಂಡಿತ ಬೇಗ ಹೋದರೆ ನಿಮ್ಗೆ ಒಳ್ಳೆ ಕಲೆಕ್ಷನ್ ಸಿಗುತ್ತೆ. ನೋಡಿ, ಇದು ಒಂದು ಟಾಪ್ಸು. ಎಲ್ಲವೂ ಕೂಡ ತುಂಬ ಲೆಂತಿಯಾಗಿ ಚೆನ್ನಾಗಿದ್ದಾವೆ. ಕ್ಲಾತು ಕ್ವಾಲಿಟಿ ಎಲ್ಲನೂ ಮೇಯ್ನಾಗಿ ತುಂಬ ಚೆನ್ನಾಗಿರುತ್ತೆ. ಆಲ್ರೆಡಿ ನಿಮಗೆ ಒಂದಷ್ಟು ಜನಕ್ಕೆ ತೊಗೊಂಡಿರ್ತೀರಾ, ಗೊತ್ತಿರುತ್ತೆ ಕ್ವಾಲಿಟಿ ಹೇಗಿರುತ್ತೆ ಅಂತ ಹೇಳಿಬಿಟ್ಟು. ನೋಡಿ, ಲೆಂತಿ ಟಾಪ್ಸ್ಗಳಿದೆಲ್ಲ. ಇದೆಷ್ಟು ಚೆನ್ನಾಗಿದೆ ಗೊತ್ತಾ ಸ್ನೇಹಿತರೆ, ಕ್ಲಾತ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ವಾಶ್ ಮಾಡಿದ್ರು ಏನೂ ಟೈಟ್ ಆಗಲ್ಲ ನಿಮಗೆ. ತುಂಬ ಚೆನ್ನಾಗಿದೆ ಇದು, ಕಂಫರ್ಟಬಲ್ ಆಗೂ ಇದ್ದಾವೆ ಬಟ್ಟೆಗಳು, ತುಂಬ ಚೆನ್ನಾಗಿದ್ದಾವೆ. ಬೇಸಿಗೆಲೂ ಕೂಡ ಆರಾಮಾಗಿ ಹಾಕ್ಬೋದು. ಟಾಪ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಇದರಲ್ಲಿ ತುಂಬ ವೆರೈಟೀಸ್ ಇದೆ ಟಾಪ್ಸಲ್ಲಿ. ಲೆಂತಿ ಟಾಪ್ಸ್ ಯಾರೆಲ್ಲ ಲೈಕ್ ಮಾಡ್ತೀರಾ ಅಂಥವ್ರು ಬೇಗ ಹೋಗಿ, ಯಾಕೆಂದರೆ ಲಿಮಿಟೆಡ್ ಸ್ಟಾಕ್ ಇರುತ್ತೆ. ಮತ್ತು ನೋಡಿ, ಈ ಥರ ಲೆಂತ್ ಇರೋ ಟಾಪ್ಸ್ ಎಲ್ಲ ಸಿಕ್ಕಾಪಟ್ಟೆ ಬಂದಿದ್ದಾವೆ. ನನಗಂತೂ ಗಂಟ್ಲಂತೂ ಹಿಡ್ದು ಬಿಟ್ಟಿದೆ, ಜಾಸ್ತಿ ಮಾತಾಡೋಕ್ಕೆ ಆಗ್ತಿಲ್ಲ. ಬನ್ನಿ, ಇದರಲ್ಲಿ ಟಾಪ್ಸ್ ಒಂದು ನಾಲ್ಕು ಕಳಿಸಿ ಅಂತ ಹೇಳಿದ್ದೆ, ಸುಮ್ಮನೆ ನಿಮ್ಗೆ ತೋರ್ಸೋದಕ್ಕೋಸ್ಕರ. ಇನ್ನು ಒಳ್ಳೊಳ್ಳೆ ಕಲೆಕ್ಷನ್ ಇದೆ, ಶಾಪ್ ಹೋಗಿ ನಿಜವಾಗ್ಲೂ ಒಳ್ಳೊಳ್ಳೆ ಕಲೆಕ್ಷನ್ ತಂದಿದ್ದಾರೆ. ನೋಡಿ, ಇದೊಂದು ಸಟ್ಟು, ಆಲ್ರೆಡಿ ಈ ಕಲರ್ ನನ್ನ ಹತ್ರ ಇದೆ. ಸೊ ಇದೊಂದು ಸ್ವಲ್ಪ ಡಿಫ್ರೆಂಟಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಿದ್ರೆ ಹೋಗಿ ನೋಡಿ. ಇದು ಲಾಸ್ಟ್ ಟೈಮು ವಿ ನೆಕ್ ಇರೋದು ನಾನು ತೊಗೊಂಬಂದಿದ್ದೆ. ಈ ಸಲ ಈ ಥರ ಸೈಡಲ್ಲೂ ಕೂಡ ನಿಮಗೆ ಡಿಸೈನ್ ಕೊಟ್ಟಿದ್ದಾರೆ ನೋಡಿ.
ನೋಡಿ, ತುಂಬ ಡೀಸೆಂಟ್ ಲುಕ್ ಕೊಡ್ತವೆ ಕಾಟನ್ ಡ್ರೆಸ್ಗಳಂತೂ. ಸೊ ಈ ರೇಟಲ್ಲಿ ನಿಮಗೆ ಗುಬ್ಬಿನಲ್ಲಿ ನಿಜ ಯಾರೂ ಕೊಡಲ್ಲ ಈ ಥರ ಡ್ರೆಸ್ಗಳೆಲ್ಲ. ನಿಮಗೆಲ್ಲ ಹೇಳ್ತಾರೆ ಸಾವಿರ ರೂಪಾಯಿ ಹೇಳ್ತಾರೆ, ಸಾವಿರ ರೂಪಾಯಿ ಹೇಳಿ ಒಂದು ಐವತ್ತು ರೂಪಾಯಿ ಬಿಟ್ಟು ಕೊಡ್ತಾರೇನೋ ಪಾಪ ಇವರು. ಇದೆಲ್ಲ ನಿಮಗೆ eight eight hundred eight fifty ಹಿಂಗೆಲ್ಲ ಜಾಸ್ತಿ ಜಾಸ್ತಿ ತೊಗೊಂಡಿರೋರ್ಗಂತೂ ಕಮ್ಮಿಗೆ ಹಾಕ್ಕೊಟ್ಬಿಡ್ತಾರೆ ನೋಡಿ. ಇದು ಕೂಡ ಲೆಂತ್ ಇದೆ. ಸೊ ಸೈಡಲ್ಲೆಲ್ಲ ಈ ಥರ ಬೇರೆ ಥರ ಪ್ಯಾಟ್ರನ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಸೊ ನಾನು ಇಟ್ಕೊಳ್ಳ ಅಂತ ನೋಡ್ತಾ ಇದ್ದೀನಿ, ಬಟ್ ಏನು ಅಂದರೆ ಈ ಕಲರ್ ಆಲ್ರೆಡಿ ನನ್ನ ಹತ್ರ ಇದೆ. ಬಟ್ ನೋಡಿ ಹೇಗೆ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದೇ ಅಕೇಶನಲ್ಲಿ ಹಾಕಲ್ಲಲ್ಲ, ಬೇರೆ ಬೇರೆ ಕಡೆ ಹೋದಂಗೆ ಹಾಕ್ತೀವಿ. ಬಟ್ ಏನಂತಂದರೆ ಶ್ವೇತಾ ಅವ್ರ ಶಾಪ್ ನನಗೆ ಪರಿಚಯ ಆದಮೇಲೆ ನಿಜವಾಗ್ಲೂ ಡ್ರೆಸ್ಗಳಂತೂ ಎಷ್ಟು ತೊಗೊಂಬಿಟ್ಟಿದ್ದೀನೋ, ಏಕೆ ಅಂತಂದರೆ ಎಲ್ಲ ಅಷ್ಟೇ ಚೆನ್ನಾಗಿರುತ್ತೆ ಕಲೆಕ್ಷನ್ನು, ತುಂಬ ಚೆನ್ನಾಗಿರುತ್ತೆ. ಮತ್ತು ಎಲ್ಲ ಬಜೆಟ್ ಫ್ರೆಂಡ್ಲಿ, ನಿಮಗೆಲ್ರಿಗೂ ಕೂಡ ಒಳ್ಳೆ ಕೈಗೆ ಎಟ್ಕುವಂಥ ಬಜೆಟಲ್ಲೇ ಕೊಡ್ತಿದ್ದಾರೆ ನೋಡಿ. ಇದೊಂದು ಸೆಟ್ಟು, ಇದು ದುಪ್ಪಟ. ದುಪ್ಪಟನೂ ಕೂಡ ತುಂಬ ಸಾಫ್ಟಾಗಿ ದೊಡ್ಡದಾಗಿ ಇದೆ ಇದು. ಇದು ದುಪ್ಪಟ ಇದು. ಮತ್ತು ಪ್ಯಾಂಟು ನೋಡಿ ಈ ಥರ ಸಿಗರೆಟ್ ಕಟ್ ಅಂತಾರಲ್ಲ, ಹ್ಯಾಂಕಲ್ ಲೆಂತ್ ಬರುತ್ತೆ. ಸೊ ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಸೈಜ್ ನಿಮ್ಗೆ ಎಲ್ಲ ಸೈಜಲ್ಲೂ ಸಿಗುತ್ತೆ, ಎಮ್ ಇಂದ ಹಿಡಿದು ಡಬಲ್ ಎಕ್ಸ್ ಎಲ್ವರೆಗೂ ಇದು ಸಿಗುತ್ತೆ. ಬನ್ನಿ ಇನ್ನೊಂದು ಸೆಟ್ಟನ್ನು ಕಳಿಸಿದ್ದಾರೆ, ತೋರಿಸ್ತೀನಿ ನಿಮಗೆ. ಇದು ಟೂ ಪೀಸ್ ಸೆಟ್ಟು ನೋಡಿ, ಎಷ್ಟು ಚೆನ್ನಾಗಿದೆ ಇದಂತೂ ಅಂದರೆ. ಇದರಲ್ಲೂ ಕೂಡ ಎಮ್ ಟು ಡಬಲ್ ಎಕ್ಸ್ ಎಲ್ವರೆಗೂ ನಿಮಗೆ ಸೈಜಸ್ ಸಿಗುತ್ತೆ. ಗಲಾಟೆ ಮಾಡಬಾರ್ದಮ್ಮ. ನೋಡಿ, ಇದೊಂದು ಟೂ ಪೀಸ್ ಸೆಟ್ಟನ್ನು ಕಳಿಸಿದ್ದಾರೆ, ತುಂಬ ಚೆನ್ನಾಗಿದೆ ಇದು ಕೂಡ. ಸೊ ರೇಟೆಲ್ಲ ನಾನು ಕೇಳಿಲ್ಲ. ಸೊ ನೀವು ನಾನು ಅರ್ಜೆಂಟಲ್ಲಿ ಕಳಿಸಿರೋದವರು, ಬೇಕಿದ್ರೆ ನೀವು ಶಾಪ್ ಡಿಸ್ಕ್ರಿಪ್ಷನಲ್ಲಿ ಅವ್ರ ನಂಬರ್ ಕೂಡ ಶೇರ್ ಮಾಡಿರ್ತೀನಿ, ಬೇಕಿದ್ರೆ ನೀವು ಕಾಲ್ ಮಾಡಿ ಕೂಡ ಎನ್ಕ್ವೈರಿ ಮಾಡ್ಬೋದು. ಸೊ ನೋಡಿ, ಪ್ಯಾಂಟು ಕೂಡ ಸಿಗರೇಟ್ ಕಟ್ಟು, ಇದು ಟೂ ಪೀಸ್ ಸೆಟ್ಟು ಆಯಿತಾ. ಈಗ ಇನ್ನೊಂದು, ಇದೆಲ್ಲ ಟ್ರೆಂಡಲ್ಲಿ ನಡೀತಿದೆ ತುಂಬ ಈ ಥರ ಪ್ಯಾಟ್ರನ್ ಎಲ್ಲ ಇವಾಗ. ಯಾವ ಥರ ಅಂದರೆ ಇದಕ್ಕೆ ಸ್ಲೀವ್ಸ್ ಕೂಡ ಇರುತ್ತೆ, ನೀವು ಬೇಕಿದ್ರೆ ಅಟ್ಯಾಚ್ ಮಾಡಿಸ್ಕೋಬೋದು. ನೋಡಿ, ಇದು ಹೊಸ ಪ್ಯಾಟ್ರನ್ ಇದು. ಇದರಲ್ಲಿ ನಿಮಗೆ ಎಲ್ಲ ಕಲರ್ಸು ಸಿಗುತ್ತೆ ನಿಮಗೆ. ಹೊಸ ಹೊಸ ಇದರಲ್ಲೇ ತುಂಬ ವೆರೈಟೀಸ್ ತಂದಿದ್ದಾರೆ. ಇದರಲ್ಲೂ ಒಳ್ಳೊಳ್ಳೆ ಪ್ಯಾಟ್ರನ್ಗಳು, ಬೇರೆ ಬೇರೆ ಪ್ಯಾಟ್ರನ್ಗಳು ಕೂಡ ತೊಗೊಂಬಂದಿದ್ದಾರೆ. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಾಗಿ ಇದು ನಿಮ್ಗೆ ವೀಡಿಯೋನಲ್ಲಿ ಬ್ಲ್ಯಾಕ್ ಥರ ಕಾಣಿಸ್ತಿದೆ, ಇದು ಬಂದು ಪಾಚಿ ಗ್ರೀನು.
ನೋಡಿ, ಈ ಥರ ಇರುತ್ತೆ. ಸ್ಲೀವ್ಸ್ ಬೇಕಾದರೆ ಅಟ್ಯಾಚ್ ಮಾಡ್ಕೋಬೋದು, ಇಲ್ಲ ಹಾಗೆ ಹಾಕ್ಕೋಬೋದು. ಇದೆಲ್ಲ ಸೈಡ್ ಓಪನ್ನು. ಇದರಲ್ಲಿ ತುಂಬ ಪ್ಯಾಟ್ರನ್ ತಗೊಂಬಂದಿದ್ದಾರೆ, ಒಳ್ಳೊಳ್ಳೆ ಕಲರ್ಸ್ನ ತಂದಿದ್ದಾರೆ. ಸೊ ಬೇಗ ಬೇಗ ಹೋದರೆ ಬೇಗ ಬೇಗ ತೊಗೋಬೋದು, ಒಳ್ಳೊಳ್ಳೆ ಪ್ಯಾಟ್ರನ್ ಸಿಗುತ್ತೆ. ಇದಕ್ಕೆ ಪ್ಲಾಜೋ ಪ್ಯಾಂಟ್ ಕೊಟ್ಟಿದ್ದಾರೆ, ತುಂಬ ದೊಡ್ಡದಾಗಿ ಬಂದಿದೆ ಪ್ಯಾಂಟು ನೋಡಿ. ಯಾರು ಬೇಕಾದರೂ ಹಾಕ್ಕೋಬೋದು, ಹೌಸ್ ವೈಫ್ ಬೇಕಾದ್ರೂ ಹಾಕ್ಕೋಬೋದು, ಕಾಲೇಜ್ ಹುಡುಗಿಯವ್ರು ಬೇಕಾದ್ರೂ ಹಾಕ್ಕೋಬೋದು, ಆಫೀಸ್ಗೆ ಹೋಗೋವಂಥವ್ರು ಕೂಡ ಹಾಕ್ಕೋಬೋದು. ನೋಡಿ, ಇದು ಕೂಡ ಟೂ ಪೀಸ್ ಸೆಟ್ಟು. ಇದಂತೂ ನನಗೆ ಭಾಳ ಇಷ್ಟ ಆಯಿತು. ನೋಡೋಣ, ಇದು ಬೇಕಾದರೆ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ಥರ ಇದ್ದಾರೆ. ಇನ್ನೂ ಒಂದು ಸೆಟ್ ಇದೆ, ತೋರಿಸ್ತೀನಿ. ಇದು ಹೊಸ ಸೆಟ್ಟು, ಇದು ತುಂಬ ಚೆನ್ನಾಗಿದೆ. ಇದು ಇದು ಬಂದು ಪ್ಯಾಂಟು ನೆವಿ ಬ್ಲೂನಲ್ಲಿ ಕಳಿಸಿದ್ದಾರೆ. ಇದು ದುಪ್ಪಟ, ತ್ರೀ ಪೀಸ್ ಸೆಟ್ಟು. ನೋಡಿ, ಅವ್ರು ಆ್ಯಕ್ಚುಲಿ ನೀವು ವೇರ್ ಮಾಡೇ ತೋರಿಸಿ ಅಂತಂದರು, ಬಟ್ ನನಗಿಲ್ಲಿ ಸುಸ್ತಾಗ್ತಾ ಇದೆ, ವೇರ್ ಮಾಡಿ ತೋರ್ಸೋಕ್ಕಿಲ್ಲ, ನನಗೆ ಆಗ್ತಾಯಿಲ್ಲ. ಸೊ ಹಾಗಾಗಿ ಹಾಗೇ ತೋರಿಸ್ತಾ ಇದ್ದೀನಿ. ಇದು ಬಂದು ವಿ ನೆಕ್ ಬರುತ್ತೆ. ಸೊ ಕ್ಲಾತ್ ತುಂಬಾ ಚೆನ್ನಾಗಿದೆ ಇದು ನೋಡಿ. ತ್ರೀ ಫೋರ್ತ್ ಸ್ಲೀವ್ಸ್ ಬರುತ್ತೆ. ಇದರಲ್ಲಿ ನಿಮಗೆ ಪಾಕೆಟ್ ಕೂಡ ಬರುತ್ತೆ, ಪಾಕೆಟ್ ಕೂಡ ಬರುತ್ತೆ. ಲೆಂತಿ ಆಗಿದೆ ಡ್ರೆಸ್ಸು, ಸಖತ್ ಚೆನ್ನಾಗಿದೆ. ಇದು ಬೇಕಿದ್ರೆ ನೀವು ದುಪ್ಪಟ ಬೇಕಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ತೊಂದರೆ ಇಲ್ಲ, ಹಂಗೆ ಹಾಕ್ಕೋಬೋದು. ಚೆನ್ನಾಗಿದೆ ಇದು, ತುಂಬ ಚೆನ್ನಾಗಿದೆ. ಇದರಲ್ಲೂ ಸುಮಾರಷ್ಟು ಕಲರ್ಸ್ ಇದೆ, ಮೂರು ನಾಲ್ಕು ಕಲರ್ ಇದೆ. ಮತ್ತು ತುಂಬ ದಪ್ಪ ಇರೋರಿಗೆಲ್ಲ ಏನು ಡ್ರೆಸ್ಸಸ್ ಬೇಕು ಅಂತಂದರೆ ಅವ್ರಿಗೂ ಕೂಡ ಹೊಸ ಹೊಸ ಕಲೆಕ್ಷನ್ ಬಂದಿದೆ. ಕಾಟನ್ದು ಒಳ್ಳೊಳ್ಳೆ ಕಲೆಕ್ಷನ್ ಬಂದಿದೆ. ಅಂದರೆ ಎಕ್ಸೆಲ್ಲಿಂದ four X L, double X L, three X L, five X L, six X ಎಲ್ವರೆಗೂ ತೊಗೊಂಬಂದಿದ್ದಾರೆ. So ಅಂಥವ್ರಿಗೆ ಏನಾದ್ರು ಡ್ರೆಸ್ ಬೇಕು ಅಂತಂದರೆ ಆರಾಮಾಗಿ ಹೋಗಿ ಬೈ ಮಾಡಿ. ಎಮ್ಮಿಂದ ನಿಮಗೆ ಈ ಥರ ಡ್ರೆಸ್ ಬೇಕು ಅಂದರೆ ಎಮ್ಮಿಂದ ನಿಮಗೆ ಡಬಲ್ ಎಕ್ಸ್ ಎಲ್ವರೆಗೂ ಸಿಗುತ್ತೆ. ಸೊ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಲೆಂತಿಯಾಗಿ ಕೂಡ ಇದೆ. ಇದು ತ್ರೀ ಪೀಸ್ ಸೆಟ್ಟು, ಪ್ಯಾಂಟು ಮತ್ತು ದುಪ್ಪಟ್ಟ ಇಷ್ಟು ಸಿಗುತ್ತೆ. ಸೊ ಬ್ಲಾಗ್ ಯಾವಾಗ ಹಾಕ್ತೀನೋ ಗೊತ್ತಿಲ್ಲ, ರಿವ್ಯೂ ಕೊಡಿ ಅಂತ ಕಳಿಸಿದ್ರು. ಹಾಗಾಗಿ ಹೊಸ ಹೊಸ ಡ್ರೆಸ್ಗಳು ಬಂದಿದೆ. ಸೊ ಯಾರಿಗೆಲ್ಲ ಬೇಕು ಬಜೆಟ್ ಫ್ರೆಂಡ್ಲಿ ಡ್ರೆಸ್ಗಳು, ಶ್ವೇತಾ ಅವ್ರ ಶಾಪ್ಗೆ ವಿಸಿಟ್ ಮಾಡಿ, ಗೋಸಲ ಲೇಡೀಸ್ ಟ್ರೆಂಡ್ ಅಂತ. ಸೊ ಆಲ್ರೆಡಿ ಇವ್ರದ್ದೊಂದು ಅಡ್ರೆಸ್ಸು ಬ್ಲಾಗ್ಗಳಲ್ಲಿ ಆಲ್ರೆಡಿ ನಾನು ಶೇರ್ ಮಾಡ್ತಾ ಇರ್ತೀನಿ. ಹೊಸ ಹೊಸ ಬಟ್ಟೆಗಳು ಬಂದಾಗ ಖಂಡಿತ ನಿಮಗೆ ಶೇರ್ ಮಾಡ್ತೀನಿ. ಮತ್ತೇನು ಅಂತ ಅಂದರೆ ಅವ್ರ ಶಾಪ್ ಬಂದು ಸ್ಯಾರಿಗಿಂತ ಡ್ರೆಸ್ಗಳಿಗೆ ತುಂಬ ಫೇಮಸ್ ಆಗಿದೆ ನಮ್ಮ ಗುಬ್ಬಿನಲ್ಲಿ. ಹೊಸ ಹೊಸ ಕಲೆಕ್ಷನ್ನು, ತುಂಬ ಜನ ವ್ಯೂವರ್ಸ್ ಸಿಗ್ತಾ ಇರ್ತಾರೆ ನನಗೆ ಹೋದಾಗ. ಸೊ ಎಲ್ಲರೂ ಕೂಡ ಡ್ರೆಸ್ಗೋಸ್ಕರ ಬಂದಿರ್ತಾರೆ. ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ.
ಬೇಕಂದರೆ ಬೇಗ ಬೇಗ ಹೋಗಿ ಬೈ ಮಾಡ್ಬೋದು. ಚೆನ್ನಾಗಿದೆ, ಎಲ್ಲ ಬಜೆಟ್ ಫ್ರೆಂಡ್ಲಿಲ್ಲೇ ಸಿಗುತ್ತೆ ನಿಮಗೆ, ತುಂಬ ಏನು ಕಾಸ್ಟ್ಲಿ ಇರಲ್ಲ. ಸೊ ನಾನು ಹೇಳಿರ್ತೀನಿ, ನನ್ನ ವೀವರ್ಸ್ ಯಾರಾದರೂ ಬಂದರೆ ಒಂದು ಬಜೆಟಲ್ಲಿ ನೋಡಿ ಹಾಕ್ಕೊಡಿ, ತುಂಬ ಕಾಸ್ಟ್ಲಿ ಹಾಕಬೇಡಿ ಅಂತ ಹೇಳಿರ್ತೀನಿ. ಪಾಪ ಅವರೂ ಒಂದು ಬಜೆಟಲ್ಲಿ ನೋಡಿ ಹಾಕ್ಕೊಡ್ತಾರೆ. ಇಷ್ಟೆಲ್ಲ ಬಟ್ಟೆಗಳನ್ನ ಕಳಿಸಿದ್ದಾರೆ. ಸೊ ನೋಡೋಣ, ನನಗೆ ಯಾವುದಾದ್ರೂ ಬೇಕಾದರೆ ಇಟ್ಕೊಂಡು ಇನ್ನು ರಿಟರ್ನ್ ಮಾಡಬೇಕು. ಇನ್ನೂ ಬಹಳಷ್ಟಿತ್ತು. ಸೊ ಎಲ್ಲನೂ ಎಲ್ಲದನ್ನು ಮನೆಗೆ ಕಳ್ಸೋಕ್ಕಾಗಲ್ಲ, ಒಂದಷ್ಟು ತೊಗೊಂಬಂದಿದ್ದೀನಿ. ಇದ್ರಲ್ಲಿ ಭಾಳ ಪ್ಯಾಟ್ರನ್ ಇದೆ, ಹೊಸ ಹೊಸ ಪ್ಯಾಟ್ರನ್ನು, ನಿನ್ನೆ ಮೊನ್ನೆ ಬಂದಿರೋದು ಹೊಸ ಸ್ಟಾಕು. ನಿನ್ನೆ ಕೂಡ ಪಾರ್ಸಲ್ಲು ನೆನ್ ಬಂದಿದೆ. ಸೊ ಬೇಕು ಅಂತಂದರೆ ಬೇಗ ಹೋಗಿ ಬೈ ಮಾಡ್ಕೊಂಡು ಬನ್ನಿ.
ಸೊ ಸ್ವಲ್ಪ ವೀಡಿಯೋಸ್ನ ತೊಗೊಂಡಿದ್ದೆ, ಬಟ್ ಏನು ಅಂದರೆ ಈ ವಿಡಿಯೋಗೂ ನನಗೂ ವಾಯ್ಸ್ ಕೊಡೋವಂಥ ಪರಿಸ್ಥಿತಿಯಲ್ಲಿಲ್ಲ. ಆದರೂ ಪಾಪ ಅವ್ರು ಬೈಕೋತಾರೆ ಅಂತ, ಅವ್ರ ಹೆಸರು ಕೂಡ ಶ್ವೇತನೇ ಅಲ್ವಾ, ಶ್ವೇತಾ ಅವ್ರಿಗೋಸ್ಕರ ಒಂದು ಸ್ವಲ್ಪ ವಾಯ್ಸ್ ಕೊಟ್ಟು ವೀಡಿಯೋಸ್ ರೆಡಿ ಮಾಡಿ ಹಾಕ್ತಾಯಿದ್ದೀನಿ. ಆಲ್ರೆಡಿ ಇದನ್ನು ನೋಡಿದ್ದೀರ, ಇವಾಗ ತೋರಿಸಿದ್ದೆ ನೋಡಿ. ಒಳ್ಳೊಳ್ಳೆ ಪ್ಯಾಟ್ರನ್ ಬಂದಿದೆ. ಸೊ ಯಾರೇ ಆದರೂ ಕಾಟನ್ ಡ್ರೆಸ್ಗಳು ತೊಗೊಂಡ್ರೆ ಬೆಸ್ಟ್ ಅನಿಸುತ್ತೆ, ಯಾಕೆಂದರೆ ತುಂಬ ಚೆನ್ನಾಗಿದೆ. ಇನ್ನು ನೋಡಿ, ಇದೆಲ್ಲ ಲೆಂತಿ ಟಾಪ್ಸ್ಗಳು ತುಂಬ ಲೆಂತಿಯಾಗಿದ್ದಾವೆ. ಇನ್ನು ಸಟ್ಟಲ್ಲೂ ಕೂಡ ಎಲ್ಲವೂ ಕೂಡ ತುಂಬ ಲೆಂತಿಯಾಗಿದ್ದಾವೆ ಟಾಪ್ಸ್ಗಳು. ಬೇಕಿದ್ರೆ ಇದು ನಿಮ್ಮ ಲೆಗಿನ್ಸ್ ಬೇಕಾದ್ರೂ ವೇರ್ ಮಾಡ್ಬೋದು, ಅಥವಾ ಇದರಲ್ಲಿ ಕೊಟ್ಟಿರೋ ಪ್ಯಾಂಟ್ಸ್ ಕೂಡ ವೇರ್ ಮಾಡ್ಬೋದು. ನನಗಂತೂ ಆರೋಗ್ಯ ತುಂಬಾ ಹಾಳಾಗಿದೆ. ಬಟ್ ಇನ್ನೂ ನಾನು ನಾಲ್ಕೈದು ದಿವಸ ನಾನು ವೀಡಿಯೋಸ್ನ ಹಾಕೋದಕ್ಕಾಗಲ್ಲ ಸ್ನೇಹಿತರೆ. ಸೊ ಹೀಗೆ ವೀಡಿಯೋಸ್ನ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಯಾಕೆಂದರೆ ವಿಪರೀತ ಜ್ವರ, ಜೊತೆಗೆ ಸುಜಿತಿಗೆ ಕೂಡ ತುಂಬ ಜ್ವರ. ಸೊ ಅವನೂ ನೋಡಿಕೊಂಡು ನನ್ನನ್ನು ನೋಡ್ಕೊಳ್ಳೋದು ತುಂಬ ಕಷ್ಟ ಆಗ್ತಾಯಿದೆ ಮನೇಲಿ. ನೋಡ್ತಾ ಇದ್ದೀರಾ, ಇದೆಲ್ಲ ಫಸ್ಟ್ ನಾನು ತೋರಿಸಿದ್ದೆ ನೋಡಿ. ಇದರಲ್ಲಿ ತುಂಬ ವೆರೈಟೀಸ್ ಬಂದಿದೆ ನೋಡಿ. ಈ ಒಂದೇ ಪ್ಯಾಟ್ರನ್ನಲ್ಲಿ ಕಲರ್ಸ್ ಬೇರೆ ಬೇರೆ ತರಿಸಿದ್ದಾರೆ, ಬಟ್ ಎಲ್ಲವೂ ಕಾಟನ್ನು, ಎಲ್ಲವೂ ಕೂಡ ತುಂಬ ಚೆನ್ನಾಗಿದೆ ಬಟ್ಟೆ. ಸೊ ಹೋಗಿದ್ದೆ ನಾನು, ಮೇಯ್ನಾಗಿ ನಾನು ಲೆಂತಿ ಟಾಪ್ಸ್ಗಳು ಬೇಕಿತ್ತು ಹೇಳಿದ್ದೆ ಅವ್ರಿಗೆ. ಸೊ ಹೇಗೆ ಹೋಗಿದ್ನೆಲ್ಲ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ, ಬೇಗ ಬಂದು ತೊಗೊಬಿಡಿ ಶ್ವೇತಾ ಅವರೇ, ಕಸ್ಟಮರ್ ಒಂದು ಬಿಡಲ್ಲ, ಎಲ್ಲ ಎತ್ಕೊಬಿಡ್ತಾರೆ, ಒಂದು ಬಿಡಲ್ಲ. ನನಗಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡ್ತಾಯಿಲ್ಲ, ವೀಡಿಯೋಗೆ ಅಂತ ತೆಗೆದಿಡ್ತಾ ಇದ್ದಾರೆ. ಬಟ್ ಎಲ್ಲ ಪಟ ಪಟ ಅಂದು ವೀಡಿಯೋ ಮಾಡ್ತಿದ್ದಾರೆ ಅನ್ನೋದು ಒಂದು ಇದಿಲ್ದಲೇ ಎಲ್ಲ ಎತ್ಕೋತಾ ಇದ್ರು ಪಟ ಪಟ ಅಂತ. ಸೊ ಹಂಗಂತ ಕಸ್ಟಮರ್ನ ನಾವು ಏನು ಇದು ಮಾಡೋಕ್ಕಾಗಲ್ಲಲ್ಲ. ನಾನು ಅದಕ್ಕೆ ಅವ್ರಿಗೆ ಹೇಳಿದೆ, ಇಲ್ಲ ಫಸ್ಟು ಕಸ್ಟಮರ್ನ ಅಟೆಂಡ್ ಮಾಡಿ, ನಾನು ಹೇಳಿದ್ರು ಕೂಡ ಡ್ರೆಸ್ ಬೇಕು, ವೀಡಿಯೋಸ್ನೇ ತೋರಿಸ್ಬೇಕು ಅಂತ ಏನಿಲ್ಲ, ಹೇಳಿದ್ರು ಕೂಡ ಡ್ರೆಸ್ ಬೇಕು ಅನ್ನೋ ವ್ಯೂವರ್ಸ್ ಖಂಡಿತ ಹೋಗ್ತಾರೆ, ತೊಂದರೆ ಇಲ್ಲ. ಬಂದಿರೋಂಥ ಕಸ್ಟಮರ್ನ ಫಸ್ಟ್ ಅಟೆಂಡ್ ಮಾಡಿ ಶ್ವೇತಾ ಅವರೇ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ. ಯಾಕೆಂದರೆ ಎಲ್ಲ ನಾಲ್ಕೈದು ಜನ ಎಲ್ಲ ಫುಲ್ ಹಾಗೆ ನಿಂತ್ಬಿಟ್ಟಿದ್ರು. ಬಟ್ ಯಾರನ್ನಾರು ಕಾಯಿಸ್ಬೇಕು ಅಂದರೆ ನನಗಿಷ್ಟ ಆಗಲ್ಲ. ಹಾಗಾಗಿ ಹಾಗಂತ ಹೇಳ್ಬಿಟ್ಟು ಎಷ್ಟಾಗುತ್ತಷ್ಟು ವೀಡಿಯೋಸ್ನ ತೊಗೊಂಡು ಬಂದೆ. ಬಟ್ ಎಲ್ಲ ಬಟ್ಟೆಗಳು ಈ ಖಾದಿ ಬಟ್ಟೆಗಳು ಅಂತಾರೆ ನೋಡಿ, ಆ ಥರ ನೋಡಿ. ಇದನ್ನು ತೋರಿಸ್ತಿದ್ದಾರಲ್ಲ, ಇದು ಪಿಸ್ತಾ ಗ್ರೀನು, ತುಂಬಾ ಚೆನ್ನಾಗಿದೆ. ಕ್ಲಾತು ಸಿಕ್ಕಾಪಟ್ಟೆ ಚೆನ್ನಾಗಿದೆ ಮತ್ತು ಸೈಜ್ ಕೂಡ ಎಲ್ಲ ಇದೆ. ಸೊ ನೀವು ವಿಡಿಯೋದಲ್ಲಿ ನೋಡೋಕ್ಕಿಂತ ರಿಯಲಾಗಿ ಅವ್ರ ಶಾಪ್ ವಿಸಿಟ್ ಮಾಡಿದ್ರೆ ಒಳ್ಳೊಳ್ಳೆ ಡ್ರೆಸ್ ಕಲೆಕ್ಷನ್ನು ತೊಗೋಬೋದು. ಕೆಲವೊಂದು ಸಲ ನಾನು ಹತ್ರದಲ್ಲಿ ಒಂದೆರಡು ತೊಗೊಂಬಂದಿರ್ತೀನಿ, ಮತ್ತೆ ಹೋಗಿ ನೋಡಿದಾಗ ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ ಇರುತ್ತೆ. ನೋಡಿ, ಬ್ಲ್ಯಾಕಲ್ಲಿ ಯಾವಾಗಲೇ ನಾನು ತೋರಿಸಿದ್ನಲ್ಲ, ಅದರಲ್ಲೇ ಇವೆಲ್ಲ ಕಲರ್ಸು. ಈಗ ಅದರಲ್ಲೇ ತುಂಬ ವೆರೈಟೀಸ್ ತಂದಿದ್ದಾರೆ, ಕಲರ್ಸ್ಗಳು ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟ್ರನ್ನ ತೊಗೊಂಬಂದಿದ್ದಾರೆ. ಬಟ್ ಏನು ಅಂತಂದರೆ ಕಾಟನ್ ಡ್ರೆಸ್ಗಳು ಲೈಕ್ ಮಾಡೋ ಅಂಥವ್ರಿಗೆ ತುಂಬ ಇಷ್ಟ ಆಗುತ್ತೆ. ಕೆಲವರು ಹೇಗೆ ಅಂದರೆ, ಕೆಲವರು ಸಿಂಪಲ್ ಡ್ರೆಸ್ಗಳು ಇಷ್ಟಪಡಲ್ಲ, ಸ್ವಲ್ಪ ಗ್ರ್ಯಾಂಡಾಗಿರಬೇಕು, ಜಿಗಿ ಜಿಗಿ ಅನ್ಬೇಕು ಅನ್ನೋರು ಅದೂ ಇದೆ. ಸೊ ಕಾಟನ್ ಇಷ್ಟಪಡ್ತೀನಿ ಅನ್ನೋ ಇದೊಂಥರ ಡೀಸೆಂಟ್ ಲುಕ್ ಕೊಡುತ್ತೆ ಅಂತ ಹೇಳಿದ್ನಲ್ಲ. ಸೊ ಇದೇ ಜಾಸ್ತಿ ಮೂವ್ ಆಗ್ತಾ ಇರೋದು. ಅವ್ರು ಅದೇ ಹೇಳಿದರು, ಶ್ವೇತಾ ನೀವು ಬ್ಲ್ಯಾಕ್ ಕಲರ್ದೊಂದು ವೇರ್ ಮಾಡಿ ತೋರಿಸಿದ್ರಲ್ಲ, ಬಟ್ ಅದು ನಮ್ಮ ಅಂಗಡಿನಲ್ಲಿ ನೀವು ಹಾಕಿದ ಮೇಲೆ ತುಂಬ ಟ್ರೆಂಡ್ ಆಗಿಬಿಟ್ಟಿದೆ. ಯಾರು ನೋಡಿದ್ರು ಶ್ವೇತಾ ಹಾಕಿದ್ದು ಬ್ಲ್ಯಾಕ್ ಕಲರ್ ಡ್ರೆಸ್ ಕೊಡಿ ಅಂತ ಕೇಳ್ತಾರೆ. ಸೊ ಹಾಗಾಗಿ ಎಲ್ಲ ವೇರ್ ಮಾಡಿ ತೋರಿಸಿ ಅಂದರು. ಸದ್ಯಕ್ಕೆ ನಾನಿರುವಂಥ ಸಿಚುವೇಷನಲ್ಲಿ ವೇರ್ ಮಾಡಿ ತೋರಿಸೋಂಥ ಸಿಚುವೇಷನಲ್ಲಿ ಇರಲಿಲ್ಲ. ಸೊ ಹೇಳಿದ್ನಲ್ಲ, ಹೆಲ್ತ್ ಅಂತೂ ತುಂಬಾ ಅಪ್ಸೆಟ್ ಆಗಿದೆ. ಸೊ ಇರೋದನ್ನು ವೀಡಿಯೋನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ.